Welcome back to my channel. ನಾನು ವಿನುತಾ. ಇವತ್ತು ನಮ್ಮ ಕಡೆ ಪಿತೃಪಕ್ಷನ ಯಾವ ರೀತಿ ಆಚರಣೆ ಮಾಡ್ತೀವಿ, ಸಂಪ್ರದಾಯ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ತಂದೆ ಮತ್ತು ನನ್ನ ತಮ್ಮ ರಾಮನಗರದ ಮಾರುಕಟ್ಟೆಗೆ ಹೋಗಿ ಎಡೆ ಇಡೋದಕ್ಕೆ ಮತ್ತು ಅಡುಗೆ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕೋ ಅದನ್ನು ತರೋದಕ್ಕೆ ಅಂತ ಹೋಗಿದ್ದಾರೆ. ನಮ್ಮಲ್ಲಿ ಈ ಸಂಪ್ರದಾಯ ಹಿಂದಿನಿಂದ ಬಂದಿರುವಂಥದ್ದು. ನಮ್ಮ ಹಿರಿಯರಿಗೆ, ನಮ್ಮ ಪೂರ್ವಜರಿಗೆ ಎಡೆ ಇಡೋದ್ರಿಂದ ನಮ್ಮ ಮನೆ ಏಳಿಗೆ ಆಗುತ್ತೆ, ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ ಅನ್ನೋ ವಾಡಿಕೆ ಇದೆ. ಅದನ್ನು ನಾವು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಬಂದಿದ್ದೀವಿ. ಈಗ ಮಾರುಕಟ್ಟೆಯಿಂದೆಲ್ಲ ಸಾಮಗ್ರಿಗಳನ್ನ ಮನೆಗೆ ತಂದರು. ಅದನ್ನ ಅಡುಗೆಗೆ ಯಾವ್ದ್ಯಾವ್ದು ಬೇಕು ಎಲ್ಲವನ್ನು ಸ್ವಚ್ಛ ಮಾಡಿಕೊಂಡು ತಯಾರಿ ಮಾಡ್ಕೋತಾ ಇದ್ದಾರೆ ಮನೆಯಲ್ಲಿ. ಮಾರುಕಟ್ಟೆಯಿಂದ ತಂದಂತಹ ಹಣ್ಣುಗಳು, ಸ್ವೀಟ್ಸು ಎಲ್ಲವನ್ನು ಸಂಜೆ ಎಡೆ ಇಡುವಾಗ ಬೇಕಾಗತ್ತೆ ಅಂತ ತಕ್ಷಣ ಕೈಗೆ ಸಿಗೋ ರೀತಿ ಇಟ್ಕೋತಿದ್ದಾರೆ ಎಲ್ಲವನ್ನು. ಅಡುಗೆ ಕೂಡ ಶುರುವಾಗಿದೆ ಮನೇಲಿ. ಪಿತೃಪಕ್ಷದ ದಿನ ಹಿಂದಿನ ದಿನ ಮಳೆ ಬರ್ಬೇಕಂತೆ. ಮಳೆ ಬಂದಿಲ್ಲ ಅಂದ್ರೆ ಎಡೆ ನಮ್ಗೆ ಹಾಕ್ತೆ ಹೋಗ್ತಾರೆ ಅಂತ ಹಿರಿಯರ ಆಶೀರ್ವಾದದಿಂದನೇ ಮಳೆ ಬರುತ್ತೆ ಅನ್ನೋದು ಇಲ್ಲಿನ ವಾಡಿಕೆ. ದೇವ್ರ ಮನೆ ನೋಡಿ ಯಾವ ರೀತಿ ಅಲಂಕಾರ ಆಗಿದೆ. ಪೂಜೆ ಕೂಡ ಶುರುವಾಗಿದೆ. ನಾವು ಪಿತೃಪಕ್ಷನ ಮಹಾಲಯ ಅಮಾವಾಸ್ಯೆ ಒಂದು ವಾರದ ಮುಂಚಿತವಾಗಿ ಮಾಡ್ತೀವಿ ನಮ್ಮ ಕಡೆ. ಇವಾಗ ಸಂಜೆ ಐದು ಗಂಟೆ ಆಗಿದೆ. ಎಲ್ಲ ಸ್ವಚ್ಛಗೊಳಿಸಿ ಅಲ್ಲಿ ಮಣೆ ಇಟ್ಟು ಬಟ್ಟೆಗಳನ್ನೆಲ್ಲ ಇಡ್ತಾ ಇದ್ದಾರೆ. ತದನಂತರದಲ್ಲಿ ನಾವು ಮನೆಯಲ್ಲೇ ತಯಾರಿಸಿದಂತಹ ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ, ಚಿರೋಟಿ, ಕಜ್ಜಾಯ ಎಲ್ಲವನ್ನು ಇಟ್ಟಿದ್ದಾರೆ. ಹೆಂಗಸರ ಬಟ್ಟೆ, ಅಲ್ಲಿ ಹೆಂಗಸರ ಬಟ್ಟೆ ಇಡೋ ಜಾಗದಲ್ಲಿ ಚೈನು, ಚಿನ್ನದ ಚೈನು ಮತ್ತೆ ಓಲೆಯನ್ನು ಇಟ್ಟಿದ್ದಾರೆ. ಮಧ್ಯ ಕಳಸವನ್ನು ಕೂಡ ಇಟ್ಟಿದ್ದಾರೆ. ಅರ್ಶಿನ, ಕುಂಕುಮ ಮತ್ತೆ ಎಡೆ ಸಾಮಾನು ಅಂತ ಕೇಳಿದ್ರೆ ಹೊರಗಡೆಯಿಂದ ತಗೊಂಡ್ಬಂದಿರ್ತೀವಿ, ಅದನ್ನ ಇಟ್ಟಿದ್ದಾರೆ. ಹೊರಗಡೆಯಿಂದ ತಂದಂಥ ಸ್ವೀಟ್ಸು, ಮನೇಲೆ ಮಾಡಿರೋಂಥ ಅಡಿಗೆ, ಮನೇಲೆ ಮಾಡಿರೋಂತಹ ಕಜ್ಜಾಯ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಇದೆಲ್ಲವನ್ನು ಇಟ್ಟಿದ್ದಾರೆ. ನೋಡಿ, ಪೂಜೆ ಶುರುವಾಯಿತು. ಪೂಜೆ ಆಗಿದ ತಕ್ಷಣ ಬಾಗ್ಲನ್ನು ಕ್ಲೋಸ್ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಒಂದು ಚೊಂಬ್ಲಲ್ಲಿ ನೀರು ತಗೊಂಬಂದಿದ್ದೀವಿ. ಮನೆ ಹೊರಗಡೆ ಹತ್ತು ನಿಮಿಷ ಕೂತಿದ್ವಿ. ನಾವು ತಂದಿರೋಂಥ ನೀರನ್ನು ಬಾಗಿಲಿಗೆ ಮೂರು ಸರಿ ಪ್ರೋಕ್ಷಣೆ ಮಾಡಿ ಹತ್ತು ನಿಮಿಷದ ನಂತರ ಮೂರು ಸರಿ ಬಾಗಿಲನ್ನು ತಟ್ತೀವಿ. ಒಳಗಡೆ ಪಿತೃಗಳು ಊಟ ಮಾಡ್ತಿರ್ತಾರೆ. ಸೊ ನಿಮ್ದು ಊಟ ಆಗಿದ್ರೆ ನಾವು ಒಳಗಡೆ ಬರ್ತೀವಿ ಅನ್ನೋಂಥ ಕಾರಣಕ್ಕೋಸ್ಕರ ಈ ರೀತಿ ತಟ್ಟೋದು. ಇದಾದ್ಮೇಲೆ ಬಾಗಿಲು ತೆಗಿತಾ ಇದ್ದೀವಿ. ಬಾಗಿಲು ತೆಕ್ಕೊಂಡು ಒಳಗಡೆ ಹೋದ್ವಿ.
ಬಾಗಿಲು ತೆಕ್ಕೊಂಡು ಒಳಗಡೆ ಹೋದ್ಮೇಲೆ ಮತ್ತೊಮ್ಮೆ ಪೂಜೆ ಮಾಡಬೇಕು. ಮತ್ತೊಮ್ಮೆ ಪೂಜೆ ಮಾಡಿ ಅವತ್ತಿನ ಪೂಜೆ ಮುಗಿಯುತ್ತೆ. ನಾವು ಅಂದು ಸಸ್ಯಾಹಾರ ಅಡುಗೆನೇ ಮಾಡೋದು, ಎಡೆಗೂ ಸಹ ಅದನ್ನೇ ಇಡೋದು. ಅಂದರೆ ವೆಜ್ ಊಟನೇ ಮಾಡೋದು, ವೆಜ್ಜನ್ನೇ ಇಡೋದು. ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಎಡೆ ಇಡ್ತೀವಿ, ಬುಧವಾರ ಬರೋಂಥ ಅತಿಥಿಗಳಿಗೆ ನಾನ್ ವೆಜ್ ಊಟ ಅಂದರೆ ಮಾಂಸಾಹಾರವನ್ನು ತಯಾರಿ ಮಾಡ್ತೀವಿ. ಆದರೆ ಸಂಪ್ರದಾಯ ಇರೋದು ಕೆಲವು ಕಡೆ ಅಂದರೆ ಅತಿ ಹೆಚ್ಚು ಕಡೆ ಇರೋದು ಮಂಗಳವಾರನೇ ಮಟನ್ ಊಟ ಅಂದರೆ ಮಾಂಸಾಹಾರ ಮಾಡಿ ಅಂದೇ ಎಡೆ ಇಟ್ಟು ಅಂದೇ ಅತಿಥಿಗಳಿಗೆ ಬಡಿಸ್ತಾರೆ. ನಮ್ಮ ಕಡೆ ಹಾಗಲ್ಲ. ಆದರೆ ನಮ್ಮಲ್ಲಿ ಹಾಗಲ್ಲ, ನಾವು ಅಂದು ಸಸ್ಯಾಹಾರ ಅಡುಗೆನೇ ಮಾಡೋದು, ಸಸ್ಯಾಹಾರನೇ ಊಟ ಮಾಡೋದು. ನೆಕ್ಸ್ಟ್ ಡೇ ಅಂದರೆ ಬುಧವಾರ ನಾನ್ ವೆಜ್ ಮಾಡ್ತೀವಿ. ಇವತ್ತು ಪೂಜೆ ಮುಗೀತು. ನಂತರ ನೆಕ್ಸ್ಟ್ ಡೇ ನೋಡಿ ಮಟನ್ನು ಚಿಕನ್ನು ಎಲ್ಲ ರೆಡಿಯಾಗಿದೆ. ಬುಧವಾರಕ್ಕೆ ಎಲ್ಲ ಮಾಡೋದಕ್ಕೆ ತಯಾರಿ ಕೂಡ ಆಗಿದೆ. ಅಡುಗೆಗೆ ಏನೇನು ಬೇಕೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಮನೇಲಿ. ಅಡುಗೆ ಕೂಡ ಮುಗಿತಾ ಬಂತು. ಇದು ಮಟನ್ ಸಾಂಬಾರು ಒಂದು ಐವತ್ತು ಜನಕ್ಕಾಗೋಷ್ಟು ರೆಡಿ ಮಾಡಿಟ್ಟಿದ್ದಾರೆ. ಇದು ಚಿಕನ್ ಚಾಪ್ಸು, ಇದು ಬೋಟಿ ಗೊಜ್ಜು. ಈ ಕಡೆ ಬಂದರೆ ಕಬಾಬು, ಮುದ್ದೆ, ಅನ್ನ. ಊಟ ಮಾಡಿದ್ಮೇಲೆ ಊಟ ಮಾಡ್ತಿದ್ದಾರೆ ಜನಗಳು. ನಂತರದಲ್ಲಿ ಅತಿಥಿಗಳು ಬಂದು ಊಟ ಮಾಡ್ಕೊಂಡು ಹೋದ್ಮೇಲೆ ಅವತ್ತಿನ ಹಬ್ಬ ಮುಗೀತು. ಆ ವರ್ಷದ ಹಬ್ಬ ಮುಗೀತು. ಮುಂದಿನ ವರ್ಷ ನೋಡ್ಕೊಳ್ಳೋಣ. ಇದನ್ನೆಲ್ಲ ಮಾಡಿ ಕಂಪ್ಲೀಟ್ ಮಾಡೋಷ್ಟ್ರಲ್ಲಿ ತುಂಬ ಸುಸ್ತಾಗ್ಬಿಟ್ಟಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.